ಸೊ ಅವಾಗಿಂದನೂ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ಆ, ವಿಚಾರ ಹತ್ರ ಏನಾದರೂ ಡಿಸ್ಕಷನ್ಗೆ ಹೋದರೆ ಇಲ್ಲ we don't have it in our business plan ಅದೇ ಥರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು ಯಾಕಂದರೆ ಏನೇ ಇದ್ರೂ ನಾವು ಬರೆದಾಗ ನಮ್ಮ ಯೋಚನೆಗಳು ನಮಗೆ ಗೊತ್ತಿರೋ ಕತೆಗಳೆಲ್ಲ ಇಲ್ಲಿಂದು ಸೊ ಈಗ ನಾನು ಹಿಂದಿಲಿ ಮಾಡಿದ್ದೀನಿ ತೆಲುಗುಲಿ ಮಾಡಿದ್ದೀನಿ ಆ, ಅಲ್ಲಿ ಮಾಡಿದಾಗ ಎಲ್ಲನೂ ಏನೋ ಒಂಥರ ಏನೋ ಔಟ್ಸೈಡರ್ ಫೀಲೇ ಇರುತ್ತೆ ಅದು ಬೇರೆ ಅಸಿಸ್ಟೆನ್ಸ್ ಹೆಲ್ಪ್ ತೊಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು ಸೊ ಯಾವುದೇ ನೆಟ್ವರ್ಕ್ ಇದ್ರೂ I always propose ಕನ್ನಡದಲ್ಲಿ ಮಾಡ್ಬೋದಾ ಇದು ಅಂತ ಅಲ್ಲಿ ನೋ ಅಂತಾನೆ ಬರ್ತಿತ್ತು ಆಮೇಲೆ ಈ ವರ್ಷದ ಬಿಗಿನಿಂಗಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಸ್ಟಾರ್ಟಿಂಗಲ್ಲಿ ರಾಘವೇಂದ್ರ ಅವರು ಒಂದ್ಸತಿ ಮಾತಾಡಿದ್ದೆ ಅದಾಗಿದ ತಕ್ಷಣ then this really caught up Zee ಫೈವಲ್ಲಿ ಕನ್ನಡ ವೆಬ್ ಸಿರೀಸ್ ಮಾಡ್ತಿದ್ದಾರೆ ಅಂತ ಆವಾಗ ನನಗೆ ಇನ್ನೂ ಶೋಧ ಬಗ್ಗೆ ಏನೂ ಗೊತ್ತಿರಲಿಲ್ಲ but I was very happy okay ಏನೋ ಶುರು ಆಗ್ತಿದೆ ನಾನು maybe I also send something ಏನಾದರೂ ಆಗ್ಬೋದು ಅಂತ ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಹೇಳ್ದಂಗೆ ಕಾಲ್ ಬಂತು ಬಟ್ ನಾನು ಇನ್ನೊಂದು ತೆಲುಗು series ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ ಸೊ ಆಮೇಲೆ ಆ್ಯಕ್ಟ್ ಮಾಡ್ತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ ಯಾಕಂದರೆ ಜಾಸ್ತಿ ಜನ ಬರಲ್ಲ ನನಗೆ ಬಂದು ಆ್ಯಕ್ಟ್ ಮಾಡ್ತೀರಾ ಅಂತ ಆ, ಕೇಳಿಕೊಂಡು ಒಂದು ಸೊ ಯಾರಾದರೂ ಫ್ರೆಂಡ್ಸೇ ಬರ್ತಾರೆ ಸೊ ಆಮೇಲೆ ಇದನ್ನು ಒಂದು ಹಾಫ್ ಅ ಪೇಜ್ ಸ್ಟೋರಿ ಏನೋ ಅಂತ ಕೇಳಿದ ತಕ್ಷಣ I mean of course ಅಲ್ಲಿ ಡೈರೆಕ್ಟರ್ ರೈಟರ್ ಸೈಡಲ್ಲಿ my favourite has been my actor side ನಾನು ನಾಟಕಗಳು ಶುರು ಮಾಡಿದಾಗಿಂದನೂ I always enjoyed acting so ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ I was very sure ಇದರಲ್ಲಿ ತುಂಬ ಆಟ ಆಡ್ಬೋದು ನಾನು I will really be very happy performing this Rohit character ಅಂತ ಸೊ ಆ್ಯಂಡ್ ಎಲ್ಲರೂ ಇದೇನಾಗಿದೆ ಎಲ್ಲರದು ಕಾಮನ್ ವಿಷನ್ ಇದ್ದಿದ್ದೇನೆ series ಇಲ್ಲಿ ಆಗ್ತಾ ಇದೆ ಕನ್ನಡದಲ್ಲಿ ಅಂದರೆ ಯಾವ ಥರ ನಾವು ಸಪೋರ್ಟ್ ಮಾಡಿ ಇದನ್ನು ತಂದು ನಿಲ್ಲಿಸ್ಬೋದು ಸೊ that ಒಂದು ಹಿಟ್ ಆದರೆ ಇನ್ನೊಂದು ಹತ್ತು ಆಗತ್ತೆ ಅಂತ ಅಂದರೆ ನೀವು Zee ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಯಿಂದ ಯೋಚನೆ ಮಾಡಿದ್ರೆ ಅವರು ಬೇರೆಯವ್ರ ಥರ ಕೈ ತೊಳ್ಕೊಬೋದಿತ್ತು ನಡೀತಾ ಇಲ್ಲ ನಾವು ದುಡ್ಡು ಹಾಕಲ್ಲ ಅಂತ but they have taken the brave step to do this so I think creators ಆಗಿ we have to come forward and really show our support ಅಂಥದ್ರಲ್ಲಿ ಒಂದು ಕೆ ಆರ್ ಜಿ ಅಂದರೆ ಕಾರ್ತಿಕ್ ಹೇಳಿದ ತಕ್ಷಣ so it's also lot of ನಮ್ಮಲ್ಲಿರುವಂಥ ಒಂದು ಅವ್ರು ನನಗೆ ಅವ್ರು ನನಗೆ ಆ, ಆ, ದ್ವಿತ್ವ ಮಾಡೋದಕ್ಕೆ ಧೂಮ ಮಾಡೋದಕ್ಕೆ Karthik was very instrumental so okay Karthik ಮಾಡ್ತಿದ್ದಾರೆ ಅಂದರೆ ಆಲ್ವೇಸ್ ಫೆಲ್ಟ್ ಲೈಕ್ ನಾನೇನೋ ಒಂದು ವಾಪಸ್ ಅವ್ರಿಗೆ ಮಾಡಿಕೊಡ್ಬೇಕು ಸುನೀಲ್ ಅವ್ರು ಹೇಳ್ದಂಗೆ ಲೂಸಿಯಾ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಅದನ್ನು ಹೆಗ್ಲ ಮೇಲೆ ಹಾಕೊಂಡು ಓಡಾಡ್ಕೊಂಡು ನಾವು ಹೋಗ್ತಿದ್ದ ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದರು so it was like Sunil ಮಾಡ್ತಿದ್ದಾರೆ ಅಂದರೆ okay then it's my duty to you know come back and give something back and ಆಮೇಲೆ ಕೊನೆಯದಾಗಿ ಸಿರಿ ಮತ್ತು ಅನುಷಾ ಇದ್ದಾರೆ ಅಂದಾಗ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡಿ ಅರುಣ್ ಅವ್ರದ್ದು ನಂದು it's a very interesting ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ ನಾನಿದು ಯಾಕೆ ನನಗೆ ತುಂಬ ಸ್ಪೆಷಲ್ ಅಂದರೆ ಒಂದು ನಟಂಗೆ ಎಷ್ಟು ವರ್ಷ ಆಗತ್ತೆ but still connections and relationship same ಇರುತ್ತೆ ಅಂತ ನಾನು ಇಂತಿ ನಿನ್ನ ಪ್ರೀತಿಯಲ್ಲಿ ವಾಸನೆ ಬಾಬು ಅನ್ನೋದು ನನ್ನ ಮೊದಲನೇ ಕನ್ನಡ ಸಿನಿಮಾಲಿ ನಾನು ಆ್ಯಕ್ಟ್ ಮಾಡಿದಂಥ ವರ್ಕ್. ಅದರಲ್ಲಿ ನಾನು ಅರುಣ್ ಅವರು ದಿನಾಗಲೂ ಜೊತೆಗೆ ಶೂಟಿಂಗಿಗೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ. ಆಗ ನಾನು ಇನ್ನೂ ಫಸ್ಟ್ ಟೈಮರ್. ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ಸ್ವಲ್ಪ ಲೂಸ್ ಅವರು, ಏನೇನೋ ಮಾಡ್ತಿರ್ತಾರೆ, ಹಂಗೆ ಹಿಂಗೆ ಅಂತ ಸೆಟ್ಟಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ. ಈಗ ಇಷ್ಟು ವರ್ಷ ಆದಮೇಲೆ ಟ್ವೆಂಟಿ ಟ್ವೆಂಟಿ ಫೈವಲ್ಲೂ ನಾವು ಸೆಟ್ಟಿಗೆ ಇಬ್ಬರು ಒಂದೇ ಗಾಡೀಲಿ ಹೋಗ್ತಾ ಇದ್ವಿ, ಅದೇ ಥರ ಮಾತುಗಳು ಎಲ್ಲ. So it was really great experience to do it. And I think as an actor, ನೋಡೋಣ ಪ್ರಶ್ನೆಗಳಿದ್ರೆ ಹಾಗೆ ಹೇಳ್ತೀನಿ, ಬಟ್ ನನಗೆ ಮೇಯ್ನಾಗಿ this should work. ಯಾಕಂದರೆ ತುಂಬ ಜನ ಡಿರೆಕ್ಟರ್ಸ್, ರೈಟರ್ಸ್ ಎಲ್ಲರೂ ಇದ್ದಾರೆ. ಆಮೇಲೆ ಎಷ್ಟೋ ಸತಿ ಅದಷ್ಟು ಸಿನಿಮಾಗಳಾಗಕ್ಕಾಗಲ್ಲ, ಯಾಕಂದರೆ ಸಿನಿಮಾದ ಅದರದ್ದೇ ಆದ ಒಂದು ಫಾರ್ಮ್ಯಾಟ್ ಇದೆ, ಬಿಸ್ನೆಸ್ ಫಾರ್ಮ್ಯಾಟ್ ಇದೆ, two hour three hour format ಇದೆ, ಹೀರೋ ಫಾರ್ಮ್ಯಾಟ್ ಇದೆ. ಬಟ್ ಸೀರೀಸಲ್ಲಿ ಅದನ್ನು ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು, ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು. ಹಾಗಾಗಿ I really want this to be a success, so that ತುಂಬ ಜನ ಡಿರೆಕ್ಟರ್ಸ್ ಆ್ಯಂಡ್ ರೈಟರ್ಸ್ಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ. So first of all, thank you for Zee five for bringing us all together. Thank you.
Actually ಈ ಒಂದು ಕಾಂಟೆಂಟ್ ಸ್ಪೇಸಲ್ಲಿ ತುಂಬ ವರ್ಷದಿಂದ ಆ, ಕನ್ನಡದಲ್ಲಿ ಏನಾದ್ರು ಬರಬೇಕು, ಏನಾದ್ರು ಒಂದು ಮಾಡಬೇಕು, ಎಸ್ಪೆಷಲಿ ವೆಬ್ ಸೀರೀಸ್ಗಳನ್ನು ಹೆಚ್ಚಾಗಿ ಮಾಡಬೇಕು ಅಂತ ಯಾವಾಗಲೂ ಅಂದ್ಕೊಳ್ತಾ ಇದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ಪ್ರದೀಪ್ ಮತ್ತು ನಾನು ಇದಕ್ಕೆ ಮುಂಚೆನೂ ಕೆಲಸ ಮಾಡಿದ್ದೀವಿ. ಆ್ಯಂಡ್ ಪ್ರದೀಪ್ ಅವ್ರು ಹೇಳಿದಾಗೆ ಸುಮಾರು ವರ್ಷಗಳಿಂದ ಅವರು ಈ ವೆಬ್ ಸೀರೀಸ್ ಕಲ್ಚರ್ನ ನಾನು ಕನ್ನಡಕ್ಕೆ ತರಬೇಕು ಅನ್ನೋ ಒಂದು ಹಠ ಅವ್ರೇನೋ ಬಿಟ್ಟಿಲ್ಲ ಅನ್ಸುತ್ತೆ. ಸೊ ಆ ಆ ಒಂದು ಥಾಟ್ ಬಂದಾಗಲೂ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ಒಂದು ಪ್ರಾಜೆಕ್ಟ್ನ ಮಾಡಿದ್ವಿ, ಬೈ ಮಿಸ್ಟೇಕ್ ಅಂತ. ಆ್ಯಂಡ್ ಅದಾದಮೇಲೆ ನಾವು ಸುಮಾರು ವರ್ಷಗಳಾದಮೇಲೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದೆ, ಇದೆಲ್ಲ ಆಯಿತು. ಆ್ಯಂಡ್ ಪ್ರದೀಪ್ ಅವರು ತಿರ್ಗಾ ಫೋನ್ ಮಾಡಿದ್ರು, ಈ ಥರ ತಿರ್ಗಾ ವೆಬ್ ಸೀರೀಸ್ನ ಒಂದು ರಿವೈವ್ ಮಾಡ್ತಾ ಇದ್ದೀವಿ, ಬಟ್ ಇದು ಬಿಗ್ ಪ್ಲ್ಯಾಟ್ಫಾರ್ಮ್ ಆ್ಯಂಡ್ ಇಲ್ಲಿ ಸಾಕಷ್ಟು ಜನರು ನೋಡುವಂಥ ಒಂದು ಅವಕಾಶ ಸಿಗುತ್ತೆ ಆ್ಯಂಡ್ ಈ ಒಂದು ಕನಸನ್ನ ಮತ್ತೊಮ್ಮೆ ನಾವು ನನಸು ಮಾಡಬೇಕು ಅಂತ ಅವ್ರು ಹೇಳಿದ ತಕ್ಷಣ ನಾನು ಒಪ್ಕೊಂಡೇ ಬಿಟ್ಟಿದ್ದೆ. I said ನಾನು ಮಾಡ್ತೀನಿ. ಆ, ಸ್- ಆಮೇಲೆ ಸುನೀಲ್ ಅವ್ರು ಫೋನ್ ಮಾಡಿದ್ರು. ಆ, ಪಾತ್ರದ ಬಗ್ಗೆ ಎಲ್ಲ ಕೇಳಿದಾಗ ತುಂಬ ಇಷ್ಟ ಆಯಿತು. ಈ ಒಂದು ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ, ಯಾಕಂದರೆ ಟ್ರೈಲರಲ್ಲೇ ನೀವು ನೋಡಿದ ಹಾಗೆ ಸುಮಾರು ಸಸ್ಪೆನ್ಸ್ ಇದೆ. ಯೂಶ್ವಲಿ ಒಂದು ಟ್ರೈಲರ್ ನೋಡಿದ ತಕ್ಷಣ ಓಕೆ, ಸ್ಟಾರ್ಟಿಂದ ಎಂಡ್ ಇದೆಲ್ಲ ಆಗ್ಬೋದು, ಇದೆಲ್ಲ ಇರಬಹುದು ಅಂತ ಇರುತ್ತೆ, but I don't think it's that straightforward. So ಹೆಚ್ಚು ಹೇಳೋದಕ್ಕೆ ಆಗೋದಿಲ್ಲ, ಆದರೆ ಸಾಕಷ್ಟು ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್ ಆ್ಯಂಡ್ ಈ ಒಂದು ಸಸ್ಪೆನ್ಸ್, ಈ thriller and Kannada web series, ಈ space was very interesting. So ಅದನ್ನು ಕೇಳಿದ ತಕ್ಷಣ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿದೆ. ನಾಟಕಗಳು ಮತ್ತು ಸಿನಿಮಾಗಳು ಇದೆಲ್ಲದರ ಮಧ್ಯ ಮನೆಯಲ್ಲಿ ಕೂತ್ಕೊಂಡು ಬಿಂಜ್ ವಾಚ್ ಮಾಡುವಂಥ ಒಂದು ಅವಕಾಶ ನಮ್ಮ ಕನ್ನಡದಲ್ಲೂ ಕೂಡ ಇದೆ, ನಾವು ಇದರಲ್ಲೂ ನೋಡ್ಬೋದು ಅಂತ ಒಂದು ಮೊದಲನೇ ಸೀರೀಸಲ್ಲೇ ಅವರು ಅದನ್ನು ಪ್ರೂವ್ ಮಾಡಿದ್ರು. ಸೊ ಈವನ್ ಶೂಟಿಂಗ್ ಎಲ್ಲ ತುಂಬ ಮಜಾ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ, especially with Pavan and Arun, Anusha, Diya.
ನಿಜವಾಗ್ಲೂ ಸುಮಾರು ನೈಟ್ ಶೂಟ್ಗಳಲ್ಲೆಲ್ಲ ಇವಳೆ ತುಂಬ ಎನರ್ಜೆಟಿಕ್ ಆಗಿರ್ತಾ ಇದ್ಲು Diya. And also with Pavan it was a great experience also. ನಾನು ಸುಮಾರು ವರ್ಷಗಳಿಂದ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ, because ನಾನು ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡಿದಾಗ ಆಗ ಒಂದು ಕನ್ನಡ ಸಿನಿಮಾಗಳಲ್ಲಿ ಒಂದು ಹೊಲೆ ಹೊಸ ಅಲೆಗಳನ್ನು ಮೂಡಿಸಿದಂತಹ ನಿರ್ದೇಶಕರಲ್ಲಿ ಇವರು ಒಬ್ಬರು. ಆ್ಯಂಡ್ ಆವಾಗಿಂದ ಇವಾಗವರೆಗೂ I was thinking, hoping that we could work together some day, but ಇದರಲ್ಲಿ ನಾನು ಕೋ ಆ್ಯಕ್ಟರ್ ಆಗಿ ಸಿಕ್ಕಿದ್ದಾರೆ ವರ್ಕ್ ಮಾಡೋದಕ್ಕೆ. And it was a great experience. And also Arun ಅವರ ಎನರ್ಜಿ, ಅವರ ಮಾತುಗಳು, ರಿಯಲಿ ನಮ್ಮ ಇಡೀ ತಂಡ together I think we had lot of fun. And ಫಿಲ್ಮಿಂಗಲ್ಲಿ ಎಷ್ಟು ನಾವು ಎಂಜಾಯ್ ಮಾಡಿದ್ವೋ, I am sure ನೀವು ಕೂಡ ಅದನ್ನು ನೋಡಿದಾಗ ಗೊತ್ತಾಗತ್ತೆ ಎಷ್ಟು ಕೆಲಸ ಇದರಲ್ಲಿ ನಾವು ಹಾಕಿದ್ದೀವಿ. ಇವಾಗ ಶುರು ಆಗಿದೆ, Zee ಅವರು ಹುಟ್ಟು ಹಾಕಿದ್ದಾರೆ ಇದನ್ನು. You know we should make it a success. And ಇದೆಲ್ಲ ನಾವಿಬ್ಬರು ನಾವೆಲ್ಲರೂ ಜೊತೆಗೆ ಮಾಡುವಂಥ ಕೆಲಸ ಅಂತ ನನಗನ್ಸುತ್ತೆ.